ಹಲೋ ಫ್ರೆಂಡ್ಸ್, ನಮಸ್ಕಾರ. ಕನ್ನಡ ಕ್ವಿಜ್ ಚಾನಲ್ಗೆ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ ಹೀಗಿದೆ: ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು? ಆಪ್ಷನ್ ಎ ಕ್ಯಾಸ್ಪಿಯನ್ ಸಮುದ್ರ, option B Baikal, option C Superior ಸರೋವರ, ಆಪ್ಷನ್ ಡಿ ಒಂಟಾರಿಯೋ. ಸರಿಯಾದ ಉತ್ತರ ಬಿ ಬೈಕಲ್. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಪಂಚದಲ್ಲಿ ಅತಿ ಉದ್ದವಾದ ನದಿ ಯಾವುದು? Option A Amazon, option B Mississippi, option C Nile, option D Yangtze. ಸರಿಯಾದ ಉತ್ತರ ನೈಲ್. ಇವಾಗ ಮುಂದಿನ ಮೂರನೇ ಪ್ರಶ್ನೆಗೆ ಹೋಗೋಣ. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಡಿ ಜಲಜನಕ. ಸರಿಯಾದ ಉತ್ತರ ಬಿ ಸಾರಜನಕ. ಈಗ ನಾಲ್ಕನೆಯ ಪ್ರಶ್ನೆ: ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷದಲ್ಲಿ ನಡೆಯಿತು? ಆಪ್ಷನ್ ಎ 1896, ಆಪ್ಷನ್ ಬಿ 1900, option C 1912, option D 1924. ಸರಿಯಾದ ಉತ್ತರ 1896. ಈಗ ಐದನೇ ಪ್ರಶ್ನೆಗೆ ಹೋಗೋಣ. ಹಿಟ್ಲರನ ಪಕ್ಷ ಯಾವುದು? Option A Labour Party, option B Nazi ಪಕ್ಷ, ಆಪ್ಷನ್ ಸಿ ಹಾಜಿ ಪಕ್ಷ, ಆಪ್ಷನ್ ಡಿ ಡೆಮಾಕ್ರಟಿಕ್ ಪಕ್ಷ. ಸರಿಯಾದ ಉತ್ತರ ನಾಜಿ ಪಕ್ಷ. ಫ್ರೆಂಡ್ಸ್, ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರ ನೀಡಿದಿರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching.